ಸರ್ಕಾರಿ ಜಾಗಗಳಲ್ಲಿ, ಸ್ಕೂಲು ಕಾಲೇಜಿನಲ್ಲಿ rss ನ ಚಟುವಟಿಕೆಗಳು ಆಗ್ಬಾರ್ದು ಅಂತೇಳಿ ಈಗ priyank kharge ಅವರು ಕೂಡ ಪತ್ರವನ್ನು ಬರೆದಿರುವಂತದ್ದು, ಏನ್ ಹೇಳ್ತೀರಿ ಅದಕ್ಕೆ ನಿಮ್ಮ ರಿಯಾಕ್ಷನ್?
ನೋಡಿ, ಇದು ನಮ್ದು ದೇಶ secular country, it's a secular country. ಮೊದಲನೇದಾಗಿ ಹೇಳ್ಬೇಕು ಅಂತ ಇಲ್ಲಿ ಯಾವುದೇ ಸಂಘಟನೆಗಳು ಗುಂಪುಗಾರಿಕೆಗೆ ಶಿಕ್ಷಣ ಕ್ಷೇತ್ರಗಳನ್ನು ನಾವು ಬಳಸ್ಕೋಬಾರ್ದು. ಯಾರೇ ಆಗಲಿ, ಯಾವುದೇ ಸಂಘಟನೆ ಇರ್ಬೋದು, ಅದು ಯಾವುದೇ ಜ ಯಾವುದೇ ಜಾತಿ ಕೋಮಿನ ಪರ ಸಂಘಟನೆಗಳಿಗೋಸ್ಕರ ಶಾಲೆಗಳನ್ನು ನಾವು ಬಳಸ್ಕೋಬಾರ್ದು. ಯಾಕೆಂದ್ರೆ ಮಕ್ಕಳಿಗೆ ನಾವು ಅವ್ರ ಮೆಚುರಿಟಿ ಬರೋ ತನಕ, ಅವ್ರು ಡಿಗ್ರಿ ಆಗಿ ಅವ್ರ ಕಾಲ್ ಮೇಲೆ ಅವ್ರು ನಿಲ್ಲೋ ತನಕ ಅವ್ರ ಮೇಲೆ ಯಾವುದೇ ಪ್ರಚೋದನೆ ನಾವು ಮಾಡಬಾರ್ದು. ಅದಾದ್ಮೇಲೆ ಅವರ ನಿರ್ಧಾರಕ್ಕೆ ಬಿಟ್ಟಿದ್ದು, ಯಾವ ಸಂಘಟನೆ ಮೇಲೆ ಬೇಕಾದ್ರೂ ಅವ್ರು ಗುರ್ಸ್ಕೋಬೋದು, ಕಾರ್ಯಚಟುವಟಿಕೆಯಲ್ಲಿ ಭಾಗವಹಿಸ್ಬೋದು, ಅದು ಅವರವರ ಸ್ವ ಇಚ್ಛೆ, ಸ್ವ ನಿರ್ಧಾರ. ಅಲ್ಲಿವರೆಗೂ ದೇಶದ ಸಮಾಜಮುಖಿ ಅತ್ತ ನಾವು ಅವರನ್ನ ಮೈಗೂಡಿಸ್ಕೊಳ್ಳುವಂಥ ಮತ್ತು ಜಾತ್ಯತೀತ ನಿಲುವುಗಳನ್ನ ಅವ್ರಿಗೆ ನಾವು ಮೈಗೂಡಿಸ್ಕೊಳ್ಳುವಂಥ, ಸರ್ವತೋಮುಖವಾಗಿ ಅಭಿವೃದ್ಧಿ ಹೊಂದುವಂಥ ಶಿಕ್ಷಣ ಅವರಿಗೆ ಅಗತ್ಯ ಇದೆ. ಆ ನಿಟ್ಟಿನಲ್ಲಿ ನಾವು ಯಾವುದೇ ಒಂದು ಸಂಘಟನೆಯ ಒಂದು ಒತ್ತಡವನ್ನ ಶಾಲಾ ಮಕ್ಕಳ ಮೇಲೆ ತರಬಾರ್ದು ಅನ್ನೋ ಒಂದು ಉದ್ದೇಶ ಬಿಟ್ಟರೆ ಬೇರೆ ಯಾವುದೂ ಇಲ್ಲ.
ಓಕೆ, ಇನ್ನ ನಿಮ್ಮ ಮೇಲೆ ಆರೋಪ ಮಾಡುವಂತಹ ಕೊಪ್ಪ, ಶೃಂಗೇರಿ, ಎನ್ ಆರ್ ಪುರ ಈ ಮೂರು ತಾಲೂಕಿನ bjp ನಾಯಕರು, ಕಾರ್ಯಕರ್ತರು ಒಂದ್ ರೀತಿಯಾಗಿ ಆರೋಪಗಳನ್ನ ಟೀಕೆಯನ್ನು ಮಾಡ್ತಿದ್ದಾರೆ. ಈ ಮೂಲಕ ಏನ್ ಹೇಳಿಕ್ ಬಯಸ್ತೀರಿ?
ಅಲ್ಲಿ bjp ಯವರಾಗಲಿ, ಜನತಾದಳದವರಾಗಲಿ ಅಥವಾ ಇನ್ನಿತರೆ ಪಕ್ಷ ಯಾವುದೇ ಪಕ್ಷದವರಾಗಲಿ ನನ್ನನ್ನು ಯಾರೂ ಟೀಕೆ ಮಾಡ್ತಿಲ್ಲ. ಯಾರೀ ಜೀವರಾಜ್ಯಂತೆ ವಕ್ರ ಮನಸ್ಸಿದೆಯೋ, ಆ ಮನಸ್ಥಿತಿ ಸರಿ ಇಲ್ದಂಥವ್ರು ಮತ್ತೆ ಸೋಲನ್ನ ಜೀರ್ಣಿಸ್ಕೊಳ್ದಲ್ಲ ಆಗದಲೇ ಇರೋಂಥ ಕೆಲವರು ಮಾತ್ರ ಬಿಟ್ಟರೆ ವೆರಿ ಫ್ಯೂ ಬೆರಳೆಣಿಕೆ ಎಪ್ಪತ್ತೊಂಬತ್ತು ಭಾಗ bjp ಯವರು ನನ್ನ ಹೊಗಳ್ತಾರೆ. ತೊಂಬತ್ತು almost all ninety percent, more than ninety percent ಜನತಾದಳದವ್ರು ಹೊಗಳ್ತಾರೆ, ಕಾಂಗ್ರೆಸ್ನವ್ರು ಹೊಗಳ್ತಾರೆ. ಇವರೆಲ್ಲ ಒಂದು ನಾಲ್ಕೈದು ಜನ ಬೆರಳೆಣಿಕೆಯವರು ಬಿಟ್ಟರೆ ಬೇರೆ ಆ ರೀತಿ ಯಾವುದೇ ದೂರುಗಳಿಲ್ಲ, ಅಲ್ಲಿ ಆರೋಪಗಳು ಇಲ್ಲ.
ಇನ್ನ ಲೋಕಾಯುಕ್ತಕ್ಕೆ ಸಂಬಂಧಪಟ್ಟಾಗೆ ಕಾನೂನು ಹೋರಾಟ ಯಾವ ರೀತಿಯಾಗಿ ಮಾಡ್ತಾರೆ ಶಾಸಕ ಟಿ ಡಿ ರಾಜೇಗೌಡರು?
ಲೋಕಾಯುಕ್ತದ ಈಗ ಲೋಕಾಯುಕ್ತದ ನ್ಯಾಯಾಲಯದ ಮುಂದೆ ಇದೆ ನಮ್ಮ ಅವ್ರು ಮಾಡಿದಂಥ ಆರೋಪಗಳು. ಈಗ ಮೊದಲ ಶೋಧನೆ ಕಾರ್ಯ ಈಗಾಗಲೇ ಮುಗಿದಿದೆ. ಎಲ್ಲ ದಾಖಲೆಗಳನ್ನ ಕಲೆ ಹಾಕಿದ್ದಾರೆ. ಸಂಪೂರ್ಣ ಮನೆಯಲ್ಲಿರೋಂಥ ಎಲ್ಲ ವಸ್ತುಗಳ ಮಾಹಿತಿನೂ ಕೂಡ ಕಲೆ ಹಾಕಿದ್ದಾರೆ. ಅವರು ಅದನ್ನ ಅವ್ರದ್ದೇ ಆದಂಥ ಒಂದು ತನಿಖಾ ವ್ಯವಸ್ಥೆ ಇದೆ. ಆ ತನಿಖಾ ವ್ಯವಸ್ಥೆ ಆದ ನಂತರ ನನಗೆ ಕೆಲವು ಪ್ರಶ್ನೆಗಳನ್ನ ಅಥವಾ ಅವ್ರ ಮೇಲೆ ಅನುಮಾನ ಇರೋಂಥದ್ದು ನನಗೆ ಅವ್ರು ಕೇಳ್ಬೋದು. ಕೇಳೋವರೆಗೂ ನಾನು ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಕೇಳಿದ ಮೇಲೆ ಅವರೆಲ್ಲ ಪ್ರಶ್ನೆಗಳಿಗೆ ಸಮಂಜಸವಾದ ದಾಖಲೆ ಸಮೇತ ಉತ್ತರಗಳನ್ನು ಕೊಡ್ತೇನೆ.
ಅಂದ್ರೆ ದಾಖಲೆ ಮಾತುಗಳನ್ನು ನೋಡಿದ್ರ ಅಥವಾ ನಿಮ್ಮನ್ನೇನಾದ್ರು ಪ್ರಶ್ನೆ ಮಾಡಿದ್ರಾ?
ಪ್ರಶ್ನೆ ಮಾಡಲಿಲ್ಲ, ದಾಖಲೆ ಇಡೀ ಮನೆ ಶೋಧನೆ ಮಾಡಿದ್ರು. ನಾ ಐದು ಕಡೆನೂ ಶೋಧ ಮಾಡಿದ್ರು.
ಧನ್ಯವಾದಗಳು ಸರ್, thank you. ಇದಿಷ್ಟು ಶಾಸಕ ಟಿ ಡಿ ರಾಜೇಗೌಡ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.